ದೇವನಹಳ್ಳಿ ತಾಲೂಕಿನ ತಿಂಡ್ಲು ವೃತ್ತದ ವ್ಯಾಪ್ತಿಯಲ್ಲಿ ಚಿರತೆ ಕಾಣಿಸಿಕೊಂಡಿದ್ದು, ಮಾಹಿತಿ ತಿಳಿದ ಅರಣ್ಯ ಇಲಾಖೆ ಸಿಬ್ಬಂದಿ ಬೆಳಗ್ಗೆಯಿಂದಲೇ ಚಿರತೆ ಪತ್ತೆಗಾಗಿ ಕಾರ್ಯಾಚರಣೆ ನಡೆಸಿದ್ದಾರೆ. ಚಿರತೆ ಕಣ್ಣಿಗೆ ಕಂಡು ದಿಢೀರ್ ಚಿರತೆ ಕಣ್ಣಿಗೆ ಕಂಡು ದಿಢೀರ್ ಕಾಣೆಯಾಗಿದ್ದು, ಇಲಾಖೆ ಸಿಬ್ಬಂದಿ ಸ್ಥಳದಲ್ಲಿಯೇ ಮೊಕ್ಕಾಂ ಹೂಡಿ ನಿಗಾ ವಹಿಸಿದ್ದಾರೆ. ಚಿರತೆ ಪೊದೆಗಳಲ್ಲಿ ಅವಿತಿರಬಹುದೆಂಬ ಶಂಕೆಯಲ್ಲಿ ವಾಹನದ ಮೂಲಕ ಪೊದೆಗಳಲ್ಲಿ ಹೋಗಿ ಬಂದರೂ ಚಿರತೆ ಕಾಣದೆ ನಿರಾಸೆ ಮೂಡಿಸಿದೆ. ಇಲಾಖೆಯಿಂದ ಮುನ್ನೆಚ್ಚರಿಕೆಯಾಗಿ ಬೋನ್ ಇರಿಸಲಾಗಿದ್ದು, ಚಿರತೆ ರಾತ್ರಿ ವೇಳೆಯಾದರೂ ಬರಬಹುದು ಅನ್ನೋ ನಿರೀಕ್ಷೆಯಲ್ಲಿ ಅಧಿಕಾರಿಗಳಿದ್ದಾರೆ. ಚಿರತೆ ಗ್ರಾಮದ ಹೊರವಲಯಕ್ಕೆ ಬಂದಿದೆ ಎಂಬ ಮಾಹಿತಿ ತಿಳಿದ ಸುತ್ತಮುತ್ತಲಿನ ಜನ ಚಿರತೆ ನೋಡಲು ಸ್ಥಳದಲ್ಲಿ ಜಮಾಯಿಸಿದ್ದಾರೆ. ಜನರನ್ನ ತಡೆಯೋದ್ರಲ್ಲೇ ಸಿಬ್ಬಂದಿ ಹರಸಾಹಸ ಪಟ್ಟಿದ್ದಾರೆ. ಸ್ಥಳೀಯ ಬಡಾವಣೆಯೊಂದರ ಸೆಕ್ಯೂರಿಟಿ ಚಿರತೆಯನ್ನ ಹತ್ತಿರದಿಂದ ನೋಡಿ ಮಾಹಿತಿಯನ್ನ ನೀಡಿದ್ದಾರೆಂದು ತಿಳಿದುಬಂದಿದೆ. ಚಿರತೆ ಮನುಷ್ಯ ಸ್ನೇಹಿ, ನಮ್ಮ ಪ್ರಾಣಕ್ಕಿಂತಲೂ ಎರಡು ಪಟ್ಟು ಪ್ರಾಣ ಭಯದಲ್ಲಿರುವ ಪ್ರಾಣಿಯಾಗಿದೆ. ಒಬ್ಬೊಬ್ಬರೇ ರಾತ್ರಿ ವೇಳೆ ತಿರುಗಾಡಬಾರದು. ಒಬ್ಬಂಟಿಯಾಗಿ ಹೋದ್ರೂ ಟಾರ್ಚ್ ಹಿಡಿದು ಶಬ್ದ ಮಾಡ್ಕೊಂಡು ಹೋಗಬೇಕು. ಚಿರತೆ ಕಂಡು ಬಂದ್ರೆ ಕೂಡಲೇ ಕಚೇರಿಗೆ ಮಾಹಿತಿ ನೀಡಬೇಕು. ಯಾವುದೇ ಆತಂಕ ಪಡಬಾರದು ಅಂತ ಇಲಾಖಾಧಿಕಾರಿಗಳು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಿದ್ರು.
ಬೆಳಗ್ಗೆ ಒಂದು ಏಳು ಗಂಟೆ, ಆರೂವರೆ ಏಳು ಗಂಟೆಯಲ್ಲಿ ಬಂದು ಇದರಲ್ಲಿ ಮಲ್ಕೊಂಡಿತ್ತು. ನಮ್ಮ ಹುಡುಗರು ಯಾರು ನೋಡಿದಾಗ ಸೌಂಡ್ ಮಾಡ್ತು, ಮತ್ತೆ ರಿಟರ್ನ್ ಬಂದರು. ಇವರು ಇನ್ಫಾರ್ಮ್ ಮಾಡಿದ್ಮೇಲೆ ಬಂದು ಒಂದು ಎರಡು ಅವರ್ ಅಲ್ಲೇ ಮಲ್ಕೊಂಡಿತ್ತು. ಅದಾದ್ಮೇಲೆ ಮತ್ತೆ ರಿಟರ್ನ್ ಹೋಗ್ಬೇಕಾದ್ರೆ ಇವ್ರ ಆಫೀಸರ್ ಎಲ್ಲ ನೋಡಿದ್ದಾರೆ. ತಿರ್ಗಿ ಮತ್ತೆ ರಿಟರ್ನ್ ಬಂದು ಕಾಣಿಸಿಲ್ಲ. ಇದೆ ಒಂದು ಎರಡು ಅಡಿ ಇದೆ ಹೈಟ್, ಲೆಂತ್ ಇದೆ, ಕಾಣಿಸಿ ಆ ಥರ ಏನು ಕಾಣಿಸಿಲ್ಲ. ಮಾಡ್ತು, ಬಟ್ ಓಡೋಗೋ ಪರಿಸ್ಥಿತಿ ಏನಿಲ್ಲ, ಇರಲಿಲ್ಲ.
ಸೌಂಡ್
ಅದು ಮ ಅದರಲ್ಲೂ ಮಲ್ಕೊಂಡಿತ್ತು ಆ ಇದರಲ್ಲಿ ಪೊದೆಯಲ್ಲಿ.
ಪೊದೆಯಲ್ಲಿ. ಪೊದೆಯಲ್ಲಿ ಅಂತರ್ಗ ಅಲ್ಲಿ ಗಂಟ ಬಂದು ಅಷ್ಟೇ.
ರಿಟರ್ನ್ ಹೋಗ್ಬೇಕಾದ್ರೆ ಎಲ್ಲರೂ ನೋಡಿದ್ದಾರೆ ಊರೆಲ್ಲ.